ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಹಸಿರಿ ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 9740666916 ಮತ್ತು 7795845995.
4ನೇ ತಾರೀಕು RCBಯ ಗೆಲುವಿನ ನಂತರ ಸಂಭ್ರಮಾಚರಣೆ ಸಂದರ್ಭದಲ್ಲಿ ನಡೆದಂಥ ಒಂದು ಬಹಳ ದೊಡ್ಡ ದುರ್ಘಟನೆ ಇದು. ನಾವ್ಯಾರು ಈ ರೀತಿಯಾಗಿ ಒಂದು ಸಂಭ್ರಮ ಈ ರೀತಿ ಶೋಕದ ರೀತಿಯಲ್ಲಿ ಪರಿವರ್ತನೆ ಆಗ್ತದೆ ಅಂತ ಹೇಳಿ ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಬಹುಶಃ ನಾನು ಕಂಡಂಗೆ, ನಾನು ಒಬ್ಬ ಕ್ರಿಕೆಟ್ ಪಟುವಾಗಿ, ಅಭಿಮಾನಿಯಾಗಿ ನಾನು ಕಂಡಂಗೆ ಈ ರೀತಿಯಾದಂಥ ಒಂದು ಜನರಲ್ಲಿ ಅದು ಉತ್ಸಾಹ ಅಂತ ಹೇಳಬೇಕು, ಇಲ್ಲ ಬೇರೆ ರೀತಿಯಲ್ಲಿ ಅದನ್ನು ಹೇಳಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ನಿರೀಕ್ಷೆ ನಾವು ಯಾರೂ ಊಹಿಸಿದ ರೀತಿಯಲ್ಲಿ ನಾವು ಕನಸು ಮನಸ್ಸಿನಲ್ಲೂ ಈ ರೀತಿ ಒಂದು ಸಂತೋಷದ ಕ್ಷಣಗಳು ಈ ರೀತಿ ಬದಲಾಗ್ತವೆ ಅಂತಕ್ಕಂಥದ್ದು ನಾವು ಯಾರೂ ಊಹಿಸಿರಲಿಲ್ಲ.
ಮುಂದೆ ಬನ್ನಿ.
ಈಗ ಅದ್ರ ಬಗ್ಗೆ ಎಷ್ಟೇ ಹಂಗಾಗಿದ್ರೆ ಹಿಂಗಾಗ್ತಿತ್ತು, ಈಗ ಮಾಡ್ಬೋದಿತ್ತು, ಮತ್ತೊಂದು ಮಾಡ್ಬೋದಿತ್ತು, ಇವೆಲ್ಲ ನಾವು ಮಾತಾಡೋದ್ರಲ್ಲಿ ಬಹುಶಃ ಅರ್ಥ ಇಲ್ಲ. ಯಾಕಂದರೆ ಮುಗ್ದೋಗಿದೆ ಅಂತ ಜೀವ. ಇವತ್ತು ನಾವು ಯಾರ ಬಗ್ಗೆ ಮತ್ತೊಬ್ಬರ ಬಗ್ಗೆ ಟೀಕೆ ಮಾಡೋದ್ರಿಂದ ಹೋಗಿರ್ತಕ್ಕಂಥ ಜೀವ ವಾಪಸ್ ಬರೋದಿಲ್ಲ.
ಆ ನೋವು ಕಳ್ಕೊಂಡಿರೋರಿಗೆ ಮಾತ್ರ ಗೊತ್ತಿರ್ತದೆ. ನಾವಿವತ್ತು ಬಂದು ಒಂದು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಕೂತು ಸಾಂತ್ವನ ಹೇಳ್ಬೋದು. ಆದರೆ ಹೆತ್ತ ಪೋಷಕರಿಗೆ ನಾವೆಲ್ಲರೂ ಇವತ್ತು ಮಕ್ಕಳಿರ್ತಕ್ಕಂಥವ್ರು, ಆ ನೋವು ಕಳ್ಕೊಂಡವ್ರು ಮಾತ್ರ ಇರ್ತದೆ. ಅದು ನಿರಂತರವಾಗಿ ಅವರ ಜೀವಂತ ಪರ್ಯಂತವಾಗಿ ಆ ನೆನಪುಗಳು, ಆ ನೋವು ಕಾಡ್ತಾ ಇರ್ತದೆ. ಇದು ಒಂದು ಮಾನವನಾಗಿ ಹುಟ್ಟಿರ್ತಕ್ಕಂಥ ಯಾವುದೇ ಜೀವ, ನಾನು ಮಾನವ ಅಂತ ಹೇಳೋದಿಲ್ಲ, ಯಾವುದೇ ಜೀವರಾಶಿ. ಮತ್ತು ಬೇರೆ ನಾವು ಏನೋ ಬುದ್ಧಿವಂತರು, ನಾವು ಮಾನವರು ಅಂತಕ್ಕಂಥ ಭಾವನೆ ಇದ್ದರೂ ಕೂಡ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಾಣಿ ಸಂಕುಲ ಮತ್ತೊಂದು ನಾವು ಕೆಲವು ನೋಡಿದಾಗ ಏನಾದರೂ ಅವರ ಒಂದು ಕುರಿಯನ್ನು ಕಳ್ಕೊಂಡಾಗ ಆ ರೋದನ ಅಂತಕ್ಕಂಥದ್ದು ನಾವು ನೋಡಿದ್ವಿ. ಇವತ್ತಿದು ಅವರಿಗೆ ಧೈರ್ಯ ತುಂಬತಕ್ಕಂಥ ಸಂದರ್ಭ ಮತ್ತು ಜೀವನದಲ್ಲಿ ಅದನ್ನು ಆದಷ್ಟು ಮರೆತು ಮುಂದೆ ಹೋಗ್ತಕ್ಕಂಥದ್ದು, ಉಳಿದಿರ್ತಕ್ಕಂಥ ಜೊತೆಯಲ್ಲಿರ್ತಕ್ಕಂಥ ಮಕ್ಕಳು ಯಾರಿರ್ತಾರೆ ಅವರನ್ನು, ಅವರ ಭವಿಷ್ಯತ್ತು ಉಜ್ವಲ ಆಗಲಿ ಅಂತಕ್ಕಂಥದ್ದು. ನನಗೆ ಸುಮಾರು 5:30ಗೆ ಗೊತ್ತಾಯಿತು. ಗೊತ್ತಾದ ಕೂಡಲೇ ಯಾರು ಏನಂತಕ್ಕಂಥದ್ದು ಯಾರಿಗೂ ಮಾಹಿತಿ ಇರಲಿಲ್ಲ. ಎಲ್ಲೋ ಒಂದು ರೀತಿ ನನಗೆ ಭಾಳ ಒಂದು ರೀತಿ ಆಘಾತ ಆಯಿತು, ಸಮಾಧಾನ ಆಗಲಿಲ್ಲ, ಮನಸ್ಸು ಭಾಳ ನೋವಾಗ್ತಿತ್ತು. ಯಾಕೆ ಅಂತ ನನಗೆ ವಿಶೇಷವಾಗಿ ಯಾಕೆ ಇಷ್ಟು ಇದ್ರ ಬಗ್ಗೆ ನೋವಾಗ್ತಿತ್ತು ಅಂತ ನನಗೂ ಊಹೆಗೆ ಸಿಲುಕಲಿಲ್ಲ. ಆದರೆ ರಾತ್ರಿ 9 ಗಂಟೆಗೆ ನನಗೆ, 9, 9:30ಗೆ ನನಗೆ ನಮ್ಮ ಕೃಷ್ಣಮೂರ್ತಿಯವರು ಮತ್ತು ಗುರ್ಟಳ್ಳಿ ಅಶ್ವಥ್ ಅವರು ನಿರಂತರವಾಗಿ ಫೋನ್ ಮಾಡ್ತಾಯಿದ್ರು. ನಾನೊಂದು ಅಲ್ಲಿ ಒಂದು ಸಭೆ ಚರ್ಚೆಯಲ್ಲಿದ್ವಿ ನಾವು. ನಾನು ನಂತರ ನನಗೆ ನಮ್ಮ DYSP ಅವರು ಮೆಸೇಜ್ ಹಾಕಿದ್ರು, ಈ ರೀತಿ ಚಿಂತಾಮಣಿಯ ಶ್ರವಣ್ ಅಂತಕ್ಕಂಥ ಹುಡುಗ ಈ ಥರ ಆಗಿದ್ದಾರೆ ಅಂತೇಳಿ. ನಾನು ತಕ್ಷಣ ಹಿಂದೆನೇ ಇವ್ರಿಗೆ ಫೋನ್ ಮಾಡಿ ಏನು ಅಂತ ಹೇಳಿದಾಗ, ಈ ಥರ ನಮ್ಮ ಕೃಷ್ಣಪ್ಪನವರ ಮೊಮ್ಮಗ ಅಂತೇಳಿ ಹೇಳಿದ್ರು. ನಂತರ ನಾನು ತಕ್ಷಣ ಅಲ್ಲಿ ಸೀದಾ ಅಲ್ಲಿ ಎಲ್ಲಿದೆ, ಎಲ್ಲಿದ್ದಾರೆ, ಎಲ್ಲಿ ಬಾಡಿ ಎಲ್ಲಿಟ್ಟಿದ್ದಾರೆ ಅಂತೇಳಿ ನಾನು ಬೋರಿಂಗ್ ಹೋದೆ. ಪಾಪ ಹುಡುಗ ಸ್ಟ್ರೆಚರ್ ಮೇಲೆ ಇದ್ದ. ನೋಡಿ ನನಗೆ ಭಾಳ ನೋವಾಯಿತು.
ಮೊಬೈಲ್
ಅಲ್ಲೇ ನಾನು ಕೂತೆ. ಅಲ್ಲೇ ಕೂತು ಮತ್ತು ಬೇರೆಯವರೆಲ್ಲ ಊರಿನವ್ರು ಬಂದ ಮೇಲೆ ಏನೇನು ಪ್ರಕ್ರಿಯೆಗಳು ಮಾಡಬೇಕು ಅದೆಲ್ಲ ಮಾಡಿಸಿ ನಂತರ ನಾವು ಬೆಳಗ್ಗೆ ಹೋಗ್ತೀವಿ ಸರ್, ಈಗ ಭಾಳ ನೋವಿನಲ್ಲಿದ್ದಾರೆ ಎಲ್ಲರೂ, ಈಗ ಬೇಡ, ರಾತ್ರಿ ಎಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. 5 ಗಂಟೆಗೆ ಅವ್ರಿಗೆಲ್ಲ ಹೇಳಿ, BBMP ಅವ್ರಿಗೆಲ್ಲ ಹೇಳಿ ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡಿಸಿ ನಾನು ಮಾಡಿದೆ.
ಆವರೆಗೂ ನನಗೆ ಮತ್ತೊಬ್ಬ ಹುಡುಗ, ನಮ್ಮ ಕ್ಷೇತ್ರದ ಹುಡುಗ, ಅದು ನಮಗೆ ಕುಟುಂಬಕ್ಕೆ ಗೊತ್ತಿರ್ತಕ್ಕಂಥ ಅವರು ಮಗ ಇವತ್ತು ತೀರ್ಕೊಂಡಿದ್ದಾನೆ ಅಂತಕ್ಕಂಥ ಮಾಹಿತಿ ಇರಲಿಲ್ಲ. ಎಲ್ಲೇ ಹೋಗಿ ಅಲ್ಲಿ ಅವ್ರ ಜೊತೆ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೆ. ನನಗೆ ತಿಳಿದು ಬೆಳಗ್ಗೆ 9:30 9:45ಗೆ ವಿಷಯ ಗೊತ್ತಾಯಿತು. ನಾನು ತಕ್ಷಣ ನನಗೆ ಬೇರೆ ಒಂದು ಕಾರ್ಯಕ್ರಮ ನಿಗದಿಯಾಗಿತ್ತು. ಕಾರ್ಯಕ್ರಮ ಅಂದರೆ ಏನು ಬೇರೆ ಸಂಭ್ರಮ ಅಲ್ಲ, ಒಂದು ಮೀಟಿಂಗ್ ಫಿಕ್ಸ್ ಆಗಿತ್ತು. ಅದು ನಾನು ತಕ್ಷಣ ಫೋನ್ ಮಾಡಿ ಈ ಥರ ವಿಷಯ ಹಿಂಗೇನು ಅಂದಾಗ, ಯಾವುದು ಸರ್ ನಮಗೂ ಗೊತ್ತಾಯಿತು, ಲೇಟಾಗಿ ಗೊತ್ತಾಯಿತು ಅಂತ ಹೇಳಿದ್ರು. ನಾನು ಹೇಳಿ ಅವ್ರಿಗೆ ಅಂತ ವಿವರ ತಗೊಂಡ್ಮೇಲೆ ಈ ಥರ ಹೇಳಿದ್ರು. ಅವರು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ, ನಮ್ಮೂರಿನವರೇ, ಯಾವಾಗೂ ಇಲ್ಲಿ ಬರ್ತಾ ಇರ್ತಾರೆ, ಊರಿಗೆ ಚುನಾವಣೆ ಸಂದರ್ಭದಲ್ಲಿ ಮತ್ತೊಂದು ಸಂದರ್ಭದಲ್ಲಿ ಸಕ್ರಿಯವಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಅವಾಗ ಸ್ವಲ್ಪ ಡೌನ್ ಮಾಡಿಕೊಟ್ರೆ.
ನಾನು ಹೇಳಿದೆ, ಈ ರೀತಿ ನಾನು ಇವತ್ತು ತಕ್ಷಣ ಬರಲಿಕ್ಕಾಗೋದಿಲ್ಲ, ನನಗೆ ಮತ್ತೆ ಕ್ಯಾಬಿನೆಟ್ ಮೀಟಿಂಗ್ ಇದೆ, ನಾನು ಯಾವಾಗ ಬರ್ಬೇಕು ಹೇಳಿ ಅವ್ರ ಮನೆಗೆ ಹೋಗೋಣ ಅಂತ ಹೇಳಿದಾಗ ಅವರು ಕೇಳಿಬಿಟ್ಟು ಹೇಳ್ತೀನಿ, ಇಲ್ಲ ಊರಿಗೆ ಬರಬೇಕಾ ಇಲ್ಲ ಯಲಹಂಕ ಅವ್ರ ಮನೆಗೆ ಹೋಗ್ಬೇಕಾ ಅಂತಕ್ಕಂಥದ್ದನ್ನು ಕೇಳಿ ಅಂತ ಹೇಳಿದೆ. ಅವ್ರು ಆಯಿತು ಕೇಳಿ ಹೇಳ್ತೀವಿ ಅಂತ ಹೇಳಿದ್ರು. ನಾನು ಮತ್ತು ನಮ್ಮ ಅಣ್ಣವರು ಮುನ್ಸಾಮರೆಡ್ಡಿ ಅಣ್ಣವ್ರಿಗೆ ಫೋನ್ ಮಾಡಿ, ಅವರು ಕುರ್ಟಳ್ಳಿಗೆ ಹೋಗಿ ಬರ್ತಾಯಿದ್ರು. ನಾನು ಅವ್ರಿಗೆ ಹೇಳಿದಿಲ್ಲ, ಗೋಪಲ್ಲಿಲು ನಮ್ಮ ಹುಡುಗ ಈ ಥರ ಆಗಿದ್ದಾನೆ, ನಾನು ಪರವಾಗಿ ನೀವು ಅಲ್ಲಿ ಹೋಗಿ ಅಂತ ಹೇಳಿ ಅವರು ಬಂದು ಇಲ್ಲಿ ಹೋಗಿದ್ದಾರೆ. ಇದು ಆ ನೋವನ್ನು ನಾವು ಯಾರೂ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಈಗ ಆಗೋಗಿದೆ. ಅದ್ರ ಬಗ್ಗೆ ಬೇರೆ ತನಿಖೆ ಮತ್ತೊಂದು ಇವೆಲ್ಲ ಅದಾಗೋದು ಬೇರೆ ವಿಚಾರ. ಆದರೆ ಯಾರಿವತ್ತು ಎಲ್ಲರೂ ಯುವಕರು, 13 ವರ್ಷದ ಬಾಲಕಿ ಅವರ ಪೋಷಕರ ಮುಂದೆನೇ ತೊಂದರೆ ಆಗಿದೆ.
ಒಂಚೂರು ಆ ಕಡೆ ಕ್ಯಾಮ್ರಾ ಗಿಟ್ಟ.
ಎಷ್ಟು ಮಟ್ಟಿಗೆ ಇದು ಒಂದು ಜನರ ಮೇಲೆ ಈ ಒಂದು IPL ಪ್ರಭಾವ ಬೀರಿದೆ ಅಂತಕ್ಕಂಥದ್ದು ನಾವು ಯಾರೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಒಂದು ದುಃಖದ ಸಂದರ್ಭದಲ್ಲಿ ನಾನಿಷ್ಟೇ ಅವ್ರಿಗೆ ಹೇಳಲಿಕ್ಕೆ ಬಯಸೋದು, ದಯವಿಟ್ಟು ಧೈರ್ಯ ತಗೊಳ್ಳಿ. ಹೆಣ್ಮಗು ಇದ್ದಾಳೆ, ಆ ಮಗು ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ. ಯಾರೂ ನಾವು ನಿರ್ದಿಷ್ಟವಾಗಿ ನಮ್ಮ ಜೀವಿತಾವಧಿ ಈ ರೀತಿ ಇರ್ತದೆ, ನಾವು ಎಷ್ಟು ದಿವಸ ಬದುಕ್ತೀವಿ ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿ ಯಾರ ಕೈಯಲ್ಲೂ ಇಲ್ಲ. ಇದೆಲ್ಲ ವಿಧಿ ನಿರ್ಣಯ. ಹುಡುಗ ಫ್ಯಾಕ್ಟ್ರಿಗೆ ಸೆಕೆಂಡ್ ಶಿಫ್ಟ್ಗೆ ಹೋಗುವಂಥವನು ನಂತರ ಸ್ನೇಹಿತರು ಇಲ್ಲಿ ಹೋಗೋಣ ಬಾ ಅಂಥೇಳಿ ಕರೆದಾಗ ಮನೆಗೆ ಹೋಗಿ ಮತ್ತೆ RCB Jersey ಹಾಕ್ಕೊಂಡು ಇಲ್ಲಿ ಹೋಗ್ತಾನೆ, ಈ ಥರ ದುರಂತ ಆಗುತ್ತೆ ಅಂದರೆ ನಾವು ಇದಕ್ಕೆ ಏನು ಹೇಳಬೇಕು? ಇಲ್ಲ ಅವ್ನು ಫ್ಯಾಕ್ಟ್ರಿಗೆ ಹೋಗಿದ್ರೆ ಉಳಿತಿದ್ದ ಅಂತಕ್ಕಂಥದ್ದು ಇವೆಲ್ಲ ಹಂಗಂತೆ ಹಾಗಂತೆ ಹೀಗಂತೆ ಅಂತಕ್ಕಂಥದ್ದು ಮಾತಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಇವತ್ತು ಅವ್ರನ್ನ ಕರ್ಕೊಂಡೋಗಿದೆ ವಿಧಿ, ಅವರನ್ನು ಅಲ್ಲಿ ಕರ್ಕೊಂಡೋಗಿ ಬಹುಶಃ ಇದು ಅಲ್ಲಿ ನಿರ್ಣಯ ಆಗಿತ್ತು ಅಂತ ಕಾಣ್ತದೆ. ಅದರಿಂದ ನಾವು ಯಾರೂ ಅದ್ರ ಬಗ್ಗೆ ಹೆಚ್ಚು ಮಾತಾಡಿ ಮತ್ತೆ ಅವ್ರಿಗೆ ನೋವು ಕೊಡುವಂಥದ್ದು ಮತ್ತೊಂದು ಮಾಡೋಕ್ಕೆ ಸರಿ ಇಲ್ಲ. ಒಟ್ಟಿನಲ್ಲಿ ನಾನು ಅವರ ನೋವಿನಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಅವರಿಗೆ ದೇವರು ಆ ನಷ್ಟವನ್ನು ಭರಿಸ್ತಕ್ಕಂಥ, ಆ ನೋವನ್ನು ಭರಿಸ್ತಕ್ಕಂಥ ಧೈರ್ಯ ಕೊಡಲಿ. ಅವ್ರ ಮಗಳು ಡಿಪ್ಲೊಮೊ ಆಗಿ DCET diploma CET ಪರೀಕ್ಷೆ ಬರೆದಿದ್ದಾರೆ.
down down ಮಾಡ್ಕೊಳ್ಳೋಣ, ಕ್ಯಾಮ್ರಾ ಗಡ್ಡ ಬರುತ್ತೆ.
ಆ ಮಗುನ ಚೆನ್ನಾಗಿ ಓದಿಸಿ ಫಲಿತಾಂಶ ಬಂದ ಮೇಲೆ ಹೇಳಿ ಅದು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ನಾನು ಕೊಡಿಸ್ತೇನೆ. ಯಾಕಂದರೆ ಅಲ್ಲಿ ಎಡವಟ್ಟು ಮಾಡ್ತಾರೆ ಭಾಳ ಜನ ಮಕ್ಕಳು. ಆ ರೀತಿ ನಾನು ಯಾವ ರೀತಿ ಅದಕ್ಕೆ ಒಂದು ಒಳ್ಳೆ ಕಾಲೇಜ್ನಲ್ಲಿ ಸಿಗುವಂಥದ್ದಕ್ಕೆ ಆಪ್ಷನ್ ಎಂಟ್ರಿ, ಯಾಕಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಎಲ್ಲಿ ಏನು ಅಂತಕ್ಕಂಥದ್ದು. ಭಾಳಷ್ಟು ಜನ ನಮ್ಮ ಹತ್ರ ಸರ್ ಗೊತ್ತಿಲ್ದಿರ ಆ ಎಂಟ್ರಿ ಮಾಡಿದ್ವಿ, ಈ ಎಂಟ್ರಿ ಮಾಡಿದ್ವಿ ಅಂತ ಕೈ ತಪ್ಪೋದ ಮೇಲೆ ಬರ್ತಾರೆ. ಅದಕ್ಕೆ ಮುಂಚಿತವಾಗಿ ಅವ್ರಿಗೆ ಸ್ವಲ್ಪ ಗೈಡ್ ಮಾಡೋಣ ಅಂತೇಳಿ ನಾನು ಅವ್ರಿಗೆ ಸಲಹೆ ಕೊಟ್ಟಿದ್ದೀನಿ. ಅವ್ರ ಜೊತೆ ನಾವಿದ್ದೀವಿ. ಸರ್ಕಾರದ ಪರಿಹಾರ ಮತ್ತೊಂದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗಲ್ಲ. ಸರ್ಕಾರ ಅದ್ರ ಬಗ್ಗೆ ಈಗಾಗಲೇ ಘೋಷಣೆ ಮಾಡಿದೆ. ಈಗಾಗಲೇ ಕೋರ್ಟಲ್ಲಿ ಇದು ಪತ್ರನೂ ನನಗೆ ಬಂದಿದೆ, ಅದನ್ನು ಹಸ್ತಾಂತರ ಮಾಡುವಂಥದ್ದಾಗುತ್ತೆ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಇದು ನಮಗೆಲ್ರಿಗೂ ಭಾಳ ನೋವು ತಂದಿದೆ. ಈ ಘಟನೆಗಳು ಅಷ್ಟೇ ಭಾಳಷ್ಟು ಕುಗ್ಗಿಬಿಟ್ಟಿದ್ದಾರೆ ಈ ಘಟನೆ ಭಾಳಷ್ಟು. ಯಾಕಂದರೆ ಅವರು ಒಬ್ಬ ಮಗನನ್ನು ಕಳ್ಕೊಂಡಿದ್ದಾರೆ. ಅದರ ನೋವು ಏನು ಅಂತಕ್ಕಂಥದ್ದು ನಿರಂತರವಾಗಿ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದರಿಂದ ಭಾಳ ಇದು ವಿಚಾರದಲ್ಲಿ ಎಲ್ಲ ಸಣ್ಣ ವಯಸ್ಸಿನ ಹುಡುಗರು, ಹೆಣ್ಮಕ್ಳು ತೀರ್ಕೊಂಡಿರೋದ್ರಿಂದ ಇದು ಭಾಳ ನೋವಾಗಿದೆ. ಈ ಸಮಸ್ಯೆ ಬಹುಶಃ ಮುಂದೆ ಈ ರೀತಿ ಆಗಬಾರ್ದು ಅಂತಕ್ಕಂಥದ್ದು, ಈ ರೀತಿ ಸನ್ನಿವೇಶಗಳು ಉದ್ಭವ ಆಗಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಇದರಿಂದ ಸರ್ಕಾರ ತನಿಖೆಗಳು ಮಾಡ್ತಾ ಇದೆ. ತನಿಖೆಗಳು ಮತ್ತೊಂದು ಮಾಡಿ ಏನು ಸತ್ಯ ಅಂತಕ್ಕಂಥದ್ದು ಒಂದು ಕಡೆ, ಆದರೆ ಒಂದು ರೀತಿ ಇದು ಎಲ್ಲರಿಗೂ ಮುಂದೆ ಏನು ಎಷ್ಟೇ ಒತ್ತಡ ಬರಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದೀರಾ, ಯಾವುದೇ ವಿರೋಧ ಪಕ್ಷದ ಮತ್ತೊಂದು ಟೀಕೆ ಟಿಪ್ಪಣಿಗಳಿಗೆ ಬೆಲೆ ಕೊಡ್ದಿರ ದೃಢವಾದಂಥ ಒಂದು ನಿರ್ಣಯವನ್ನು ಮಾಡ್ತಕ್ಕಂಥದ್ದು ಕಡೆ ನಾವು ಆಲೋಚನೆ ಮಾಡಬೇಕಾಗುತ್ತೆ.